ಎಲ್ಲರಿಗೂ ನಮಸ್ಕಾರ. ನಾನು Mekala Eswara Reddy, ಒಬ್ಬ ಸಾಮಾಜಿಕ ಕಾರ್ಯಕರ್ತ. ನಾನು ಕೇವಲ ಬಳ್ಳಾರಿ ಜಿಲ್ಲೆ ಬಗ್ಗೆ ಮಾತ್ರ ಮಾತಾಡೋದು. ಬಳ್ಳಾರಿಯಲ್ಲಿ ಈ ಲೋಕಸಭಾ ಚುನಾವಣೆ ನಿಜಕ್ಕೆ ಸುಳ್ಳಿಗೆ ಒಂದು ಧರ್ಮ ಯುದ್ಧ, ಎರಡನೇ ಮಾತಿಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿ ಅವರು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಒಳ್ಳೆ ಆಡಳಿತ ನಾಯಕರು, ದೇಶವನ್ನು ಅಭಿವೃದ್ಧಿ ಮಾಡುವುದರಲ್ಲಿ ದಿಟ್ಟ. ಆದರೆ ದೇಶ ಅಭಿವೃದ್ಧಿ ಆಗುತ್ತೆ, ಬಳ್ಳಾರಿ ಯಾವತ್ತು ಅಭಿವೃದ್ಧಿ ಆಗಬೇಕು. ಈ ಬಾರಿ ಕೂಡ ನರೇಂದ್ರ ಮೋದಿನೇ ಗೆಲ್ಲುವುದು. ಆದರೆ ನಿಮ್ಮಂತ ನಿಷ್ಠಾವಂತ ನಾಯಕರು ನಮ್ಮ ಬಳ್ಳಾರಿಯಲ್ಲಿ ಇರಬೇಕಲ್ಲ. ಭಾರತ ದೇಶವನ್ನು ಅಭಿವೃದ್ಧಿ ಮಾಡೋಕೆ ನೀವಿದ್ದೀರಿ. ಬಳ್ಳಾರಿ ಅಭಿವೃದ್ಧಿ ಮಾಡೋಕೆ ಯಾರಿದ್ದಾರೆ? ನೀವು ಆಯ್ಕೆ ಮಾಡಿದ ಕ್ಯಾಂಡಿಡೇಟ್ ವಿಫಲ. ನರೇಂದ್ರ ಮೋದಿ ಅವರೇ ಯಾವ ಪಕ್ಷ ಆದ್ರೂ ಕೂಡ ನಿಮ್ಗೆ ಮನೆ ಪತ್ರ ಕೊಟ್ರೆ ಕೆಲಸ ಮಾಡ್ತಿರಲ್ಲ. ಆದ್ರೆ ಬಳ್ಳಾರಿಯಲ್ಲಿ ಹದಿನೆಂಟು ವರ್ಷಗಳ ಕಾಲ ಬಿಜೆಪಿ ಅವರು ಎಂ ಪಿ ಆಗಿ ಗೆದ್ದಿದ್ದಾರೆ. ಕರುಣಾಕರ್ ರೆಡ್ಡಿ, ಶಾಂತ, ಶ್ರೀರಾಮುಲು, ದೇವೇಂದ್ರಪ್ಪ. ಕರುಣಾಕರ್ ರೆಡ್ಡಿ ಮೈಸೂರು ದುಡ್ದ, ಶಾಂತ ಅವರು ಎಂ ಪಿ ಆಗಿ ಅವ್ರ ಅಣ್ಣನ ಹೆಸರು ಹೇಳ್ಕೊಂಡು ದುಡಿದ್ರು. ಶ್ರೀರಾಮುಲು ಅವರು ಎಂ ಪಿ ಆಗಿ ಪಕ್ಷದ ಹೆಸರಿನಲ್ಲಿ ದುಡಿದ್ರು. ದೇವೇಂದ್ರಪ್ಪ ನೂರು ಬ್ರಾಂಚ್ ಶಾಪ್ಗಳು ಇದ್ದಿದ್ದು ಇನ್ನೂರು ಬ್ರಾಂಚ್ ಶಾಪ್ಗಳು ಮಾಡ್ಕೊಂಡ್ರು. ಎಲ್ಲರೂ ವೈಯಕ್ತಿಕವಾಗಿ ದುಡಿದಿರೋ ಹೊರತು ಬಳ್ಳಾರಿಗೆ ಅಭಿವೃದ್ಧಿ ಮಾಡೋದು ಶೂನ್ಯ. ಮಧ್ಯದಲ್ಲಿ ಎರಡು ವರ್ಷ ಕಾಲ ಉಗ್ರಪ್ಪ ಕಾಂಗ್ರೆಸ್ ಇಂದ ಎಂ ಪಿ ಆಗಿದ್ರು. ಆದ್ರೆ ಅವರು ಕೂಡ ಚುನಾವಣೆ ಸಮಯ ಏನೂ ಅಭಿವೃದ್ಧಿ ಮಾಡಿಲ್ಲ. ಬಳ್ಳಾರಿ ನಗರದಲ್ಲಿ ಅನೇಕ ಸಮಸ್ಯೆಗಳಿವೆ, ನೋಡ್ತೀರಾ? ಮೋದಿಜಿ ಅವರು ಮುಕ್ತ ರೈಲ್ವೆ ಗೇಟ್ ಅಂತ ಘೋಷಣೆ ಮಾಡಿ ಎಂಟು ವರ್ಷ ಕಾಲ ಆಯ್ತು. ಆದ್ರೆ ಸುಧಾ ಕ್ರಾಸ್ ಥರ್ಡ್ ಗೇಟ್ ಹತ್ರ ಮುಕ್ತ ರೈಲ್ವೆ ಗೇಟ್ ಮಾಡಿಲ್ಲ. ಜನರ ಕಷ್ಟ ನೋಡಿದ್ರೆ ಅರ್ಥ ಆಗುತ್ತೆ. ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ ಸೆಕೆಂಡ್ ಗೇಟ್ ಹತ್ರ ಮೇಲೆ ಸೇತುವೆ ಕಂಪ್ಲೀಟ್ ಮಾಡಿಲ್ಲ. ಅವಾಗ ನಿಮ್ ಸರ್ಕಾರ ಇತ್ತಲ್ಲ, ಕಂಪ್ಲೀಟ್ ಮಾಡ್ಬೋದಲ್ಲ, ಯಾಕೆ ಮಾಡಿಲ್ಲ? ಡಾಕ್ಟರ್ ಅಂಬೇಡ್ಕರ್ ವೃತ್ತ ಹತ್ತಿರ ಇರುವ ಬ್ರಿಡ್ಜ್ ಅಗಲೀಕರಣ ಬೇಕು, ಇದುವರೆಗೆ ಯಾರು ಮಾಡಿಲ್ಲ. ಹದಿನೆಂಟು ವರ್ಷ ಕಾಲ ಸತತವಾಗಿ ನೀವು ಎಂಪಿಗಳಿದ್ದು ಯಾಕೆ ಮಾಡಿಲ್ಲ? ಈ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡುವ ವ್ಯಕ್ತಿ ಯಾರು? ಸುಳ್ಳು ಆಶ್ವಾಸನೆ ನೀಡುವ ಶ್ರೀರಾಮುಲು ಮತ್ತೆ ನಿಂತಿದ್ದಾನೆ. ಮತ್ತೆ ಅವ್ರ ಮಾತನ್ನ ನಂಬಬೇಕಾ? ಪ್ರಧಾನಮಂತ್ರಿ ಅವರೇ ಕ್ಷಮಿಸಿ, ಈ ಬಾರಿ ನಮ್ಮ ಮತ ಎಲ್ಲ ಅಭಿವೃದ್ಧಿಗಾರರಿಗೆ, ಸುಳ್ಳು ಆಶ್ವಾಸನೆ ನೀಡುವವರಿಗಲ್ಲ. ಕಳೆದ ಮೂರು ವರ್ಷಗಳಿಂದ ಉಸ್ತುವಾರಿ ಸಚಿವರಾಗಿ ಬಳ್ಳಾರಿ ನಗರಕ್ಕೆ ಮಾಡಿದ್ದೇನು? ನಿಷ್ಠಾವಂತ ಶಾಸಕ ಅಭಿವೃದ್ಧಿಗಾರ ಸೋಮಶೇಖರ್ ಅವರು ಸೋಲುವುದಕ್ಕೆ ನೀವೇ ಕಾರಣ. ನೀವು ಉಸ್ತುವಾರಿ ಸಚಿವರಿದ್ದಾಗ ಬಳ್ಳಾರಿ ನಗರದಲ್ಲಿ ಅವರ ಅಭಿವೃದ್ಧಿ ಕೆಲಸಗಳಲ್ಲಿ ಅಡ್ಡಿ ಪಡೆದಿದ್ದು ನೀವೇ. ನಿಮ್ಮ ಸುತ್ತ ಸಾವಿರ ಸಲ ಅಡ್ಡಾಡಿದ್ರು ಕೂಡ ಕೆಲಸ ಆಗಲ್ಲ. ಬರೀ ಸುಳ್ಳು ಆಶ್ವಾಸನೆ ಕೊಡ್ತಿರೋ ಹೊರತು ಒಂದು ನಿಜ ಆಶ್ವಾಸನೆ ಇಲ್ಲ. ಕುರುಗೋಡಲ್ಲಿ ಗುಡ್ಡದ ಬಗಲಿಗೆ ನಾಯಕರ ಕೆರೆ ಒತ್ತುವರಾಗಿದೆ. ನಿಮ್ಮ ಪಕ್ಷದವರೇ ಕಬ್ಜಾ ಮಾಡಿದ್ದು. ಆ ಸರ್ಕಾರ ಜಾಗ, ಆ survey number six one five, ಅದರಲ್ಲಿ ಶೆಡ್ಡುಗಳು ಹಾಕಿ ಒತ್ತುವರಿ ಮಾಡ್ಕೊಂಡು ನಿಮ್ಮವರೇ, ಮಾರಾಟ ಮಾಡಿದ್ ನಿಮ್ಮವರೇ, ಕೊಂಡ್ಕೊಂಡಿದ್ದು ನಿಮ್ಮವರೇ. ಯಾರೇ ಗೆಲ್ಲಿ ಕಬ್ಜಾಗಾರರಿಂದ ವಿಮುಕ್ತಿ ಮಾಡಿ. ಅದು ಕುಡಿ ನೀರಿನ ಕೆರೆ, ಜನಕ್ಕೆ ಒಳ್ಳೇದು ಮಾಡಿ. ಆ ಕೆರೆಯಲ್ಲಿ ಪುರಾತನ ನಾಯಕನ ದೇವಸ್ಥಾನ ಇದೆ. ತುಕಾರಾಮ್ ಅವರು ಒಳ್ಳೆ ಕೆಲಸಗಾರ, ಪಕ್ಷ ಸಂಬಂಧವಿಲ್ಲ ನಮ್ಗೆ, ಸುಳ್ಳು ಹೇಳಲ್ಲ, ನಿಜ ಮಾತಾಡ್ತಾರೆ. ಕೆಲಸ ಆದ್ರೆ ಆಗುತ್ತೆ, ಇಲ್ಲದ್ರೆ ಇಲ್ಲ ಅಂತ ಹೇಳುತ್ತಾರೆ. ನಿಷ್ಠಾವಂತ ವ್ಯಕ್ತಿಗಳಿಗೆ ನಮ್ಮ ಮತ. ಬಳ್ಳಾರಿಯನ್ನು ಯಾರು ಅಭಿವೃದ್ಧಿ ಪಡಿಸ್ತಾರೋ ಅವ್ರಿಗೆ ನಮ್ಮ ಮತ, ಸುಳ್ಳುಗಾರರಲ್ಲ.
ಮತ ಹಾಕಿರಿ, ಹಾಕಿಸ್ರಿ, ಹಂಡ್ರೆಡ್ ಪರ್ಸೆಂಟ್ ಮತ ಚಲಾಯಿಸ್ರಿ. ಬಳ್ಳಾರಿ ನಾಗರಿಕರೇ, ದಯಮಾಡಿ ಮತ್ತೊಂದ್ಸತಿ ಮೋಸ ಹೋಗಬೇಡಿ. ಶ್ರೀರಾಮುಲು ಅವರು ಕಳೆದ ಹದಿನೈದು ವರ್ಷಗಳಿಂದ ಯಾವುದೋ ಒಂದು ಪದವಿ ಅನುಭವಿಸಿದಂತ ವ್ಯಕ್ತಿ. ಎಲ್ಲಿಂದಲೂ ಕೂಡ ಗೆದ್ದಿದ್ದರ ಹೊರತು ಅಭಿವೃದ್ಧಿ ಶೂನ್ಯ. ಕಳೆದ ಮೂರು ವರ್ಷಗಳಿಂದ ಬಳ್ಳಾರಿ ಉಸ್ತುವಾರಿ ಸಚಿವರಾಗಿ, ಕಳೆದ ಐದು ವರ್ಷಗಳಿಂದ ಮೊಳಕಾಲ್ಮೂರು ಶಾಸಕರಾಗಿ ಏನ್ ಶಾಶ್ವತ ಸಾಧನೆ ಮಾಡಿದ್ದಾರೆ? ಇಷ್ಟು ವರ್ಷಗಳ ಕಾಲ ರಾಜಕೀಯ ಅನುಭವ ಇದ್ದು ಬಳ್ಳಾರಿಗೆ ಏನೂ ಕೊಡುಗೆ ನೀಡಿಲ್ಲ. ಮೆಡ್ರಾಸ್ ಪ್ರಾವಿನ್ಸಿಯಲ್ಲಿ ಬಳ್ಳಾರಿ ಹೆಸರೊಂದಿತ್ತು. ಆಗ ಕರ್ನೂಲ್, ಕಡಪ, ಅನಂತಪುರ್ ಮೂರು ತಾಲೂಕುಗಳಿದ್ವು ಬಳ್ಳಾರಿಗೆ. ಆದ್ರೆ ಅವೆಲ್ಲ ಡಿಸ್ಟಿಕ್ ಆದವು. ಬಳ್ಳಾರಿ ತಾಲೂಕು ಇದ್ದಂಗಿದೆ. ಆ ಮೂರು ಸಂಪೂರ್ಣವಾಗಿ ಅಭಿವೃದ್ಧಿ ಆದವು ಆಂಧ್ರ ಸೇರಿ. ಬಳ್ಳಾರಿ ಏನು ಅಭಿವೃದ್ಧಿ ಆಗಿಲ್ಲ. ಬಳ್ಳಾರಿಯಲ್ಲಿ ನಿಮ್ಮಂತ ರಾಜಕೀಯ ನಾಯಕರಿದ್ದು ಅಭಿವೃದ್ಧಿ ಶೂನ್ಯ. ಸಂಡೂರು ಎಂ ಎಲ್ ಎ ತುಕಾರಾಮ್ ಅವರು ಸೋಲು ಇಲ್ಲದ ಸರ್ದಾರ, ಸತತವಾಗಿ ನಾಲ್ಕು ಸಲ ಗೆದ್ದಿದ್ದ ವ್ಯಕ್ತಿ. ನಿಮ್ಮಾಗೆ ಊರೂರು ಅಡ್ಡಾಡಿ ಗೆದ್ದಿದ್ದ ವ್ಯಕ್ತಿ ಅಲ್ಲ. ಶ್ರೀರಾಮುಲು ಗೆಲ್ಲುವುದಕ್ಕೆ ಬಳ್ಳಾರಿ ಅಂತಾನ, ಮೊಳಕಾಲ್ಮೂರು ಅಂತಾನ, ಇನ್ನೇದೋ ಪ್ಲೇಸ್ ಅಂತಾನ. ಸಂಡೂರು ತುಕಾರಾಮ್ ಅವರು ನಿಜ ಮಾತಾಡೋ ವ್ಯಕ್ತಿ, ಸುಳ್ಳು ಹೇಳಲ್ಲ. ಶ್ರೀರಾಮುಲಂಗೆ ದಯಮಾಡಿ ಅವರಿಗೆ ಮತ ಹಾಕಿ, ಬಳ್ಳಾರಿ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ. ಪಕ್ಷ ಮುಖ್ಯವಲ್ಲ, ವ್ಯಕ್ತಿನೇ ಮುಖ್ಯ. ಸುಳ್ಳು ಗೆಲ್ಲುತ್ತೋ ನಿಜ ಗೆಲ್ಲುತ್ತೋ ಕಾದು ನೋಡೋಣ. ಇಂದೇ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಅಲ್ಲಲ್ಲ, ತಮ್ಮ ಮನೆ ಮಗ Mekala Eswara Reddy, ಬಳ್ಳಾರಿ.